ಅಂತ ಕೃತ್ಯ ಮಾಡೋರ್ಗೆ ಎನ್ಕೌಂಟರ್ ಮಾಡ್ಬಿಟ್ಟು ನಮ್ಮ ಇವ್ರು ಆದಿ ಯೋಗಿ ಮಾಡ್ದಂಗೆ ಮಾಡಬೇಕು, ಅವ್ರ ಮನೆಗೆ ಬುಲ್ಡೋಜರ್ ನುಗ್ಸ್ಬೇಕು.
ಅಲ್ಲ, ಇನ್ನು ಇದೇ ಥರ ಆಯ್ತಾ ಇದ್ರೆ ಹೆಣ್ಮಕ್ಳುಗಳನ್ನ ಕಾಲೇಜಿಗೆ ಕಳ್ಸಲ್ಲ ಜನ.
ಪೊಲಿಟಿಷಿಯನ್ಸ್ ಅವ್ರು ಯಾರು ತುಂಬ ಸೀರಿಯಸ್ ಆಗಿ ತಗೊಳ್ತಿಲ್ಲ, ಮತ್ತು ಪೊಲೀಸವರು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಿಲ್ಲ.
ಅಂದ್ರೆ ಕ್ರೂರವಾಗೇ ಕೊಡ್ಬೇಕು, ಯಾಕಂದ್ರೆ ಒಂದು ಹೆಣ್ಣನ್ನ ಕೊಂದಿರೋನ್ಗೆ ಸುಮ್ಮನೆ ಬಿಡಬಾರ್ದು.
ಸರ್ ಹೇಳಿ, ನಿನ್ನೆ ನಡೆದಂತಹ ಈ ಪ್ರಕರಣ ಅಂತ ಹೇಳಿದ್ರೆ, ನಿನ್ನೆ ಅಲ್ಲ ಮೊನ್ನೆ ಒಂದು ವಾರದಿಂದ ಕೂಡ ಆ, ನೀವು ಕಳೆದ ಮೂರ್ನಾಲ್ಕು ದಿನದಿಂದ ನೋಡಿದ್ರೆ ಇದೇ ನ್ಯೂಸ್ ಬರ್ತಾ ಇದೆ. ಸೊ ನೇಹಾ ಮೇಲೆ ನಡೆದಿರುವಂತಹ ಹತ್ಯೆ ಪ್ರಕರಣ ಕರ್ನಾಟಕದ ಜನತೆಯನ್ನೇ ಬೆಚ್ಚಿ ಬೀಳಿಸಿದೆ. ಇದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ತುಂಬ ಇದು ತು- ನೋಡೋಕ್ಕೆ ಆಗಲ್ಲ ಮೇಡಮ್. ಆ ಯಾವ ಕೃತ್ಯ, ಆ- ಆ ಚುಚ್ಚೋದು ನೋಡಿದ್ರೇನೆ ಭಯ ಆಗತ್ತೆ. ಆಮೇಲೆ ಇದು ಇನ್ನೊಂದು ಏನಂದರೆ, ಈ ಸರ್ಕಾರ ಬರೇ ಒಂದು ಕೋಮಿಗೆ ದೃಷ್ಟಿಯಾಗಿ ಇಟ್ಕೊಂಡು ಅವ್ರ ಪರನೇ ಮಾತಾಡ್ತಾರೆ. ಅವ್ರ ಸಿದ್ದರಾಮಯ್ಯನ ಸ್ಟೇಟ್ಮೆಂಟು, ಪರಮೇಶ್ವರ್ ಅವ್ರ ಸ್ಟೇಟ್ಮೆಂಟ್ ನೋಡಿದ್ರೆ ಇವ್ರದ್ದು ಹುಡುಗಿ ಅವ್ರದ್ದೇ ತಪ್ಪು ಅಂತ ಹೇಳ್ತಾರೆ. ತನಿಖೆನೇ ಇಲ್ಲ ಅವ್ರಿಗೆ. ತನಿಖೆ ಮಾಡುವ ಬಿಟ್ಟು ಕಸ್ಟಡಿ ಫೋರ್ಟೀನ್ ಡೇಸ್ ಕಸ್ಟಡಿ ಕೊಟ್ಬಿಟ್ಟು ಇವರೇ ಕ್ಲೀನ್ ಚಿಟ್ ಕೊಡ್ತಾ ಇದ್ದಾರೆ. ಇದು ಈ ಈ ಥರನೇ ಹೋಗ್ತಾ ಇದ್ರೆ ನೋಡಿ, ಮೊನ್ನೆ ಪಾಪ ಅವ್ರು ಯಾರೋ ಮೋದಿದು ಫೋ ಮೊಬೈಲಲ್ಲಿ ಇದು ಮಾಡಿದ್ದೀನಿ ಅಂದ್ಬಿಟ್ಟು ತೋರಿಸಿದ್ರೆ ಅವನನ್ನು ಕರ್ಕೊಂಡೋಗಿ ಹೊಡೆದು ಏನೇನೋ ಮಾಡಿ ಇದೆಲ್ಲ ತುಂಬ ನಡೀತಾ ಇದೆ. ಇದು ಈ ಕಾಂಗ್ರೆಸ್ ಸರ್ಕಾರ ಬಂದ್ರೇ ಹಿಂಗೆ.
ನಿನ್ನೆ ಒಂದು ಮುಸ್ಲಿಂ ಹುಡುಗಿ ಮೇಲೆ, ಯುವತಿ ಮೇಲೆ ಹಿಂದೂ ಮಾಡಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ?
ಆ- ಆವಾಗ ಕಠಿಣ ಕ್ರಮ ತಗೊಂಡಿರೋರು ಆ, ಸರ್ಕಾರ. ಅದಕ್ಕೆ ಬೇಗ ಇಮಿಡಿಯೇಟಾಗಿ ಶಿಕ್ಷೆನೂ ಕೊಟ್ಬಿಟ್ಟಿರೋರು. ಆಮೇಲೆ ಅವ್ ಅವರು ಆ ಮುಸ್ಲಿಮ್ಸ್ ಅವರು ತುಂಬ ಇದು ಮಾಡಿರೋರು, ಗಲಾಟೆ ಮಾಡಿರೋರು. ಇವಾಗ ನೋಡಿ, ಹಿಂದೂಗಳು ಈ ಈ ಥರ ಮಾಡ್ತಾ ಇದ್ದಾರಲ್ಲ, ಏನು ಮಾಡೋದು? ನಮ್ಗೆ ಇದು ಬ- ಬೇಜಾರಾಗ್ಬಿಟ್ಟಿದೆ ಸರ್ಕಾರದ ಬಗ್ಗೆ. ಆ ವ- ಮ- ಮತ್ತೆ ಬರಗಾಲ, ಅದ್ರ ಬಗ್ಗೆ ಚಿಂತೆ ಇಲ್ಲ. ಬರೇ ಇವ್ರು ಇವರು ಕಿತ್ತಾಡ್ಕೊಂಡು.
ಓಕೆ, ಈಗ ಮಾಡಿರುವಂತ ಫಯಾಜ್ಗೆ ಏನ್ ಶಿಕ್ಷೆ ಕೊಡ್ಬೋದು?
ಎನ್ಕೌಂಟರ್ ಮಾಡಬೇಕು. ಹೆಂಗೆ ಅಂತ ಅಂದರೆ, ಆ ಸ್ಥಳಕ್ಕೆ ಮಾಜರಿಗೆ ಕರ್ಕೊಂಬಂದ್ಬೇಕು, ಓಡೋಗಕ್ಕೆ ಪ್ರಯತ್ನ ಪಟ್ಟ ಅಂದ್ಬಿಟ್ಟು ಎನ್ಕೌಂಟರ್ ಅದೊಂದು ಮಾಡಿದ್ರೇ ಮಿಕ್ಕಿ ಹಿಂದೆ ಇರೋರಿಗೆ ಸ್ವಲ್ಪ ಭಯ ಬರೋದು. ಇವರು ಸುಮ್ಮನೆ ಅಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂಡ ಹಾಕಿದ್ರೆ ಅವ್ನಿಗೆ ಊಟ ಹಾಕೊಂಡು ವೇಸ್ಟ್ ಅದಲ್ಲ. ಅಂತ ಕೃತ್ಯ ಮಾಡೋರ್ಗೆ ಎನ್ಕೌಂಟರ್ ಮಾಡ್ಬಿಟ್ಟು ನಮ್ಮ ಇವ್ರು ಆದಿ ಯೋಗಿ ಮಾಡ್ದಂಗೆ ಮಾಡಬೇಕು, ಅವ್ರ ಮನೆಗೆ ಬುಲ್ಡೋಜರ್ ನುಗ್ಸ್ಬೇಕು. ಆ ಥರ ಮಾಡಿದ್ರೇ ಭಯ ಬರೋದು.
ನಮ್ಮ ಕಾಂಗ್ರೆಸ್ ಪಕ್ಷ ಬಂದಮೇಲೆ ನಮಗೆ ತುಂಬ ಸೇಫ್ ಇಲ್ಲ ಅಂತ ಗೊತ್ತಾಯ್ತಿದೆ ಮೇಡಮ್. ಈ ಥರ ನ್ಯೂಸ್ಗಳು ನೋಡ್ತಾ ನೋಡ್ತಾ ನಮ್ಮ ಎಲೆಕ್ಷನಲ್ಲಿ ನಾವೇ ತಪ್ಪು ಮಾಡಿದ್ದೀವಿ ವೋಟ್ ಹಾಕಿ ಅವ್ರಿಗೆ.
ಹ್ಮ್ ಹ್ಮ್
ಇನ್ನು ಮುಂದೆ ಆದರೂ ನಮ್ಮಂಥವ್ರು ಯುವಕರು ಎಚ್ಚೆತ್ಕೊಂಡು ಅವ್ರು ಆ ಪಕ್ಷ ಬರ್ದಿರಂಗೆ ಬಿ ಜೆ ಪಿ ಪಕ್ಷಕ್ಕೆ ಕೊಡಬೇಕಂತ ನಮ್ಮ ಕೋರಿಕೆ ಮೇಡಮ್.
ಹ್ಮ್ ಓಕೆ, ಈ ಲವ್ ಜಿಹಾದ್ ಪ್ರಕರಣಗಳನ್ನ ನೋಡುವಾಗ ಇದನ್ನ ಯಾವ ರೀತಿ ಸರಿಪಡಿಸಬಹುದು ಅಥವಾ ಏನು ಕ್ರಮ ಕೈಗೊಳ್ಳಬಹುದು ಅನ್ಸುತ್ತೆ ನಿಮಗೆ ಸರ್ಕಾರ?
ಅದು ಆ್ಯಕ್ಚುಲಿ ಅದು ಎಲ್ಲ ಕ್ಲಾಸ್ಗಳಲ್ಲಿ ಹೆಣ್ಮಕ್ಳಿಗೆ ನಾವು ಪಾಠ ಥರ ಅದೊಂದು ಲೆಸನ್ ತೆಗ್ದು ಎಕ್ಸ್ಪ್ಲೇನ್ ಮಾಡಬೇಕು ಮೇಡಮ್ ಅವ್ರಿಗೆ. ಅವ್ರಿಗೆ ಅರಿವು ಬಂದರೆ ಈ ಥರ ಆಗಲ್ಲ. ಬರೀ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋದು ಬರೀ ಲೇಡೀಸ್ ಹೆಣ್ಮಕ್ಳ ಮೇಲೆ, ಗಂಡು ಮಕ್ಳು ಯಾರು ನಮ್ಮ ಹಿಂದೂ ಕಡೆಯಿಂದ ಹೋಗಿ ಅವ್ರ ಕಡೆ ಮದುವೆ ಯಾರೂ ಆಯ್ತಾ ಇಲ್ಲ.
ಬರೀ ನಮ್ಮ ಹಿಂದೂ ಹುಡುಗಿರು ಮಾತ್ರ ಹೋಯ್ತಾ ಇರೋದು. ಹಂಗಾಗಿ ಕಾಲೇಜಲ್ಲೇ ಅವ್ರಿಗೆ ಅಂತಲೇ ಅದಕ್ಕೊಂದು ಲೆಸನ್ ಥರ ಇಟ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ, ನಮ್ಮ ಇದು ನಮ್ಮ ಕಲ್ಚರ್ ಈ ಥರ ಇರುತ್ತೆ, ನೀವು ಆ ಕಡೆ ಹೋಗ್ಬಾರ್ದು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರೆ ಈ ತಪ್ಪುಗಳು ಆಗಲ್ಲ ಅಂತ ನಮ್ಮ ಅನಿಸಿಕೆ ಮೇಡಮ್.
ಓಕೆ, ಸೊ ಇನ್ನು ಈ ಪ್ರಕರಣ ನೋಡುವಾಗ ಕರ್ನಾಟಕ ಎಷ್ಟು ಸೇಫ್ ಇದೆ ಅಥವಾ ಕಾಲೇಜುಗಳಲ್ಲಿ ಹೆಣ್ಮಕ್ಳು ಹೋಗಿ ಓದೋದು ಬರೆಯೋದು ಎಲ್ಲ ಮಾಡೋದಕ್ಕೆ ಎಷ್ಟು ಸೇಫ್ ಅನ್ಸುತ್ತೆ?
ಅಲ್ಲ, ಇನ್ನು ಇದೇ ಥರ ಆಯ್ತಾ ಇದ್ರೆ ಹೆಣ್ಮಕ್ಳುಗಳನ್ನ ಕಾಲೇಜಿಗೆ ಕಳ್ಸಲ್ಲ ಜನ. ಮಿಡಿಲ್ ಕ್ಲಾಸ್ ಅವ್ರು ಯಾರು ಕಳ್ಸಲ್ಲ, ಭಯ ಪಡ್ತಾರೆ. ನಮ್ಮ ಕಲ್ಚರಲ್ಲಿ ಬೆಳೆಸಿರೋ ಹುಡುಗಿ ಅಲ್ಲಿ ಯಾರೋ ಮುಸ್ಲಿಂ ಕರ್ಕೊಂಡೋಗಿ ಐದೈದು ಮಕ್ಕಳು ಎಂಟೆಂಟು ಮಕ್ಳುಗಳು ಎತ್ಕೊಂಡು ಅಲ್ಲಿ ಹಾಳಾಗಿ ಹೋಯ್ತಾ ಇದ್ರೆ ಅಲ್ಲಿ ಫ್ಯೂಚರು ನಮ್ಗೆ ನೋಡೋಕೆ ಇಷ್ಟ ಆಗಲ್ಲ. ನಮಗೂ ಎರಡು ಹೆಣ್ಮಕ್ಳಿದ್ದಾರೆ. ನಾವು
ಇದೇ ಪರಿಸ್ಥಿತಿ ಒಬ್ಬ ಮುಸ್ಲಿಂ ಆ, ಹೆಣ್ಣು ಮಗಳ ಮೇಲೆ ಹಿಂದೂ ಹುಡುಗ ಮಾಡಿದ್ದಿದ್ರೆ ಏನಾಗ್ತಿತ್ತು?
ಅವ್ರು ಫುಲ್ ಸ್ಟ್ರೈಕೇ ಮಾಡ್ತಿದ್ರು ಮೇಡಮ್. ಅವರು ಭಯಂಕರ ಸ್ಟ್ರೈಕ್ ಮಾಡ್ತಿದ್ರು, ಜನ ಜಾಸ್ತಿ ಒಗ್ಗಟ್ಟಾಗಿ ಸೇರಿರೋರು. ನಮ್ಮವರು ಎಲ್ಲೋ ನಡೀತೈತೆ ಅಲ್ಲ ಅಂದ್ಬಿಟ್ಟು ಇಲ್ಲಿ ಕೂಲಾಗಿದ್ದಾರೆ.
ಓಕೆ, ಈಗ ಫಯಾಜ್ಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ಅನ್ಸುತ್ತೆ ನಿಮಗೆ?
ನಮ್ಗೆ ಪಾಯಸ್ ಕೇಳಿದರೆ ಸಿಟಿ ಸೆಂಟ್ರಲ್ಲಿ ನೇಣಿಗೆ ಹಾಕಬೇಕು ಮೇಡಮ್. ಆವಾಗ ಮಾತ್ರ ಇದಕ್ಕೊಂದು ಸೊಲ್ಯೂಷನ್ ಸಿಗತ್ತೆ. ಅಲ್ಲೆಲ್ಲೋ ಅವ್ರು ನಾಲ್ಕು ಗೋಡೆ ಒಳಗಡೆ ನೇಣು ಹಾಕಿದ್ರೆ ಏನೂ ಸೊಲ್ಯೂಷನ್ ಸಿಗಲ್ಲ. ಸಿಟಿ ಸೆಂಟ್ರಲ್ಲಿ ನೇಣಿಗೆ ಹಾಕಿದ್ರೆ ಮಾತ್ರ ಜನ ನೆಕ್ಸ್ಟ್ ಆ ಥರ ಬರೋಕ್ಕೆ ಭಯ ಪಡ್ತಾರೆ.
ಭಯ ಆಗುತ್ತೆ, ಬಟ್ ನಾವು ಕಾಲೇಜ್ಗೆ ಹೋಗ್ತೀವಿ, ಮನೆಗೆ ಹೋಗ್ತೀವಿ, ಆ ಮಧ್ಯ ದಾರಿದಲ್ಲಿ ನಾವು ನಿಂತ್ಕೊಂಡಾಗ ನಾಲ್ಕು ಜನ ನಮ್ಮನ್ನ ನೋಡಿದಾಗ ಒಂಚೂರು ಭಯ ಆಗುತ್ತೆ.
ಓಕೆ, ಯಾವ ರೀತಿಯಾಗಿ ಲವ್ ಜಿಹಾದ್ ಆಗಿರ್ಬೋದು ಅಥವಾ ಏನೇ ಲವ್ ಸ್ಟೋರಿ ಆಗಿರ್ಬೋದು ಈ ರೀತಿ ಆ, ದ್ವೇಷ ಹುಟ್ಕೊಳ್ಳುತ್ತೆ, ಹೆಂಗೆ ಯಂಗ್ ಜನರೇಷನ್ಗೆ ಇದ್ರ ಬಗ್ಗೆ ಒಂದು ಆ, ಮಾಹಿತಿಯನ್ನ ಕೊಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಸರ್ಕಾರ?
ಹೇಗೆ ಹೇಳೋದು ಅಂತಲೂ ಗೊತ್ತಿಲ್ಲ, ಬಟ್ ನಾವು ಎಲ್ಲ ಹುಡುಗರನ್ನೂ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಹೆಣ್ಮಕ್ಳನ್ನ ಒಳ್ಳೆ ರೀತಿಯಲ್ಲಿ ನೋಡೋದವರು ಇದ್ದಾರೆ, ಬಟ್ ಒಬ್ಬೊಬ್ಬರು ನಮ್ಮನ್ನ ನೋಡೋದು ತಪ್ಪಾಗಿ ರೀತಿಯಲ್ಲೂ ಇದ್ದಾರೆ. ನಾವೆಲ್ಲನೂ ಫೇಸ್ ಮಾಡಬೇಕು. ಬಟ್ ಯಾರು ಇದು ಪೊಲಿಟಿಷಿಯನ್ಸ್ ಅವ್ರು ಯಾರೂ ತುಂಬ ಸೀರಿಯಸ್ ಆಗಿ ತೊಗೊಳ್ತಿಲ್ಲ, ಮತ್ತು ಪೊಲೀಸವರು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ತಿಲ್ಲ. ನಮ್ಮ ಸೇಫ್ಟಿ ನಮ್ಮ ಕೈಯಲ್ಲಿದೆ. ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾವು ಯಾರನ್ನೂ ನಂಬಾರ್ದು, ನಮ್ಮನ್ನು ನಾವು ನಂಬ್ಕೊಂಡು ದಾರಿಲಿ ಹೋಗೋ ಥರ ಇದೆ ಈಗ.
ಓಕೆ, ಈಗ ಹ- ಆ ರೀತಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿರೋದು ಇದನ್ನ ನೋಡುವಾಗ ನೀವು ಕರ್ನಾಟಕದಲ್ಲಿ ಅಥವಾ ನಿಮ್ಮ ಕಾಲೇಜುಗಳಲ್ಲಿ ನೀವು ಎಷ್ಟು ಸೇಫ್ ಇದ್ದೀರಿ ಅಂತ ನಿಮ್ಗೆ ಅನ್ಸುತ್ತೆ?
ಸೇಫು ಇದ್ದೀವಿ ಅಂತಲೂ ಹೇಳೋಕ್ಕಾಗಲ್ಲ, ಸೇಫ್ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಅದು ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಕ್ಕಾಗಲ್ಲ. ಒಂದೊಂದು ದಾರೀಲಿ ಒಂದೊಂದು ದಿವಸ ಜನ ಇರ್ತಾರೆ, ಒಂದೊಂದು ದಿವಸ ಜನ ಇರಲ್ಲ.
ಈಗ ಫಯಾಜ್ ಅನ್ನುವಂತಹ ಯುವಕ ಆ, ಕೊಲೆ ಮಾಡಿರೋದು ನೇಹಾ ಅವರನ್ನ. ಇದೇ ಪರಿಸ್ಥಿತಿ ಉಲ್ಟಾ ಆಗಿದ್ರೆ ಏನಾದ್ರೂ ಹಿಂದೂ ಹುಡುಗ ಮುಸ್ಲಿಂ ಯುವತಿ ಮೇಲೆ ಈ ರೀತಿ ಚೂರಿ ಹಾಕಿ ಸಾಯಿಸಿದ್ರೆ ಏನಾಗ್ಬೋದು, ಏನಾಗ್ತಿತ್ತು ಪರಿಸ್ಥಿತಿ?
ಮೇ ಬಿ ಇದು ರಿಲಿಜನ್ ಮೇಲೆ ಈ ಥರ ಹಿಂದೂ ಮುಸ್ಲಿಂ ಆಗಿದ್ರೆ ಮೇ ಬಿ ಹೋರಾಟ ಮಾಡ್ತಿರ್ಬೇಕೇನೋ ಅನಿಸುತ್ತೆ. Because ಎಲ್ಲರೂ ಒಂದೇ ಇದರಿಂದ ಸಮ ರೀತಿಯಲ್ಲಿ ನೋಡಬೇಕು ಅಂತ ಎಲ್ಲರೂ ಹೋರಾಟ ಮಾಡಿರ್ಬೋದು. ನನಗೆ ಅದ್ರ ಬಗ್ಗೆ ಏನೂ ಅನ್ನಿಸ್ಲಿಲ್ಲ, ಬಟ್ ಯಾರೇ ಆಗಲಿ ಎಲ್ಲರೂ ಒಂದೇ ಅಂತ ಹೇಳ್ತಾ ಇರೋದು.
ನಿಮ್ಮ ಹೆಸರು?
ಮೇಘನಾ.
ನೀವು ಹೇಳಿ, ಏನ್ ಅನ್ಸುತ್ತೆ ಈ ಪ್ರಕರಣ?
ಅದೇ ನೋಡ್ತಾ ಇದ್ರೆ ಅಂದರೆ ತುಂಬ ಬೇಜಾರಾಗುತ್ತೆ. ಅವ್ರ ಫ್ಯಾಮಿಲಿ ಅವ್ರಿಗೂ ಒಂದು ಅಷ್ಟುದ್ದ ಸಾಕಿ ಅವ್ರ ಮಕ್ಕಳನ್ನ ಹಿಂಗೆಲ್ಲ ಮಾ ಈಗ ಕಳ್ಕೊಂಡಾಗ ತುಂಬ ನೋವಾಗುತ್ತೆ ಅವ್ರ ಫ್ಯಾಮಿಲಿಗೂ. ಬಟ್ ಈ ಥರ ನೋಡಿ ಅಂದರೆ ಎಷ್ಟು ನಮಗೆ ಹಿಂಗೆ ಅನಿಸ್ತಾ ಇದ್ರೆ ಅವ್ರ ಫ್ಯಾಮಿಲಿಗೆ ಯಾವ ಥರ ಆಗುತ್ತೆ ಅಂತ ನಮಗೂ ಫೀಲ್ ಆಗುತ್ತೆ. ಬಟ್ ಸ್ಟಿಲ್ ಈ ಥರ ಮಾಡಿರೋದು ತುಂಬ ಇದು ಅನಿಸ್ತದೆ.
ಏನ್ ಅನ್ಸುತ್ತೆ ಈಗ ಲವ್ ಜಿಹಾದ್ ಆಗಿರ್ಬೋದು ಅಥವಾ ಹಿಂದೂ ಮುಸ್ಲಿಂ ಅಂತ ಪ್ರಕರಣಗಳು ಬಂದಾಗ ಈ ರೀತಿ ಕೊಲೆಗಳು ನಡೆಯುತ್ತೆ. ಸೊ ಇದೇ ಏನಾದ್ರೂ ಆ, ಮುಸ್ಲಿಂ ಯುವತಿ ಮೇಲೆ ಹಿಂದೂ ಹುಡುಗ ಈ ರೀತಿ ಮಾಡಿದಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ?
ಅವ್ರು ಮಾತ್ರ ಬಿಡ್ತಾ ಇರಲಿಲ್ಲ ನಮ್ಮನ್ನ. ಬಟ್ ಆದರೂ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಜಯ ಸಿಗೋದಂತೂ ಇನ್ನ ಯಾವುದ್ರ ಥರ ಕಾಣಿಸ್ತಾ ಇಲ್ಲ. ತುಂಬ ಜನ ಕೇಳ್ಕೊತಾ ಇದ್ದಾರೆ, ಎಲೆಕ್ಷನ್ ಕೂಡ ಮಾಡಬೇಡಿ ಫಸ್ಟು, ಈಗ ನಮ್ಗೆ ಅವ್ರಿಗೆ ನ್ಯಾಯ ಕೊಡಿಸಿ ಆಮೇಲೆ ನಾವು ವೋಟ್ ಹಾಕ್ತೀವಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ.
ನೀವೇನ್ ಮಾಡ್ತೀರಿ? ವೋಟ್ ಹಾಕ್ತೀರಾ ಫಸ್ಟ್ ಹೇಗೆ?
ಫಸ್ಟ್ ನ್ಯಾಯ ಸಿಗ್ಬೇಕಲ್ವಾ ಪಾಪ. ಅವಳು ಒಂದು ಹೆಣ್ಣು, ನಾವು ಒಂದು ಹೆಣ್ಣು. ಅವಳಿಗೂ ಒಂದು ನ್ಯಾಯ ಸಿಕ್ಕರೆ ನಮಗೂ ಒಂದು ನ್ಯಾಯ ಥರ ಸಿಕ್ದಾಗೆ. ಅವಳಿಗೆ ಸಿಗದಿರೋ ಇದು ನಮಗೆ ಸ್ವತಂತ್ರ ನಮಗೂ ಸಿಗುತ್ತೆ ಅನ್ನೋ.
ಈಗ ಒಂದು ಮಾತು ಏನಂತಾರೆ ಅಂದ್ರೆ, ಹುಡುಗ ಹುಡುಗಿ ಇಬ್ರು ಲವ್ ಮಾಡ್ತಿದ್ರು, ಹುಡುಗಿ ಚೀಟ್ ಮಾಡಿದಾಳೆ, ಹಾಗಾಗಿ ಹುಡುಗ ಈ ಈ ನಿರ್ಧಾರನ ತಗೊಂಡಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಸಾಯಿಸೋದು ಎಷ್ಟು ಸರಿ ಲವ್ ಅಲ್ಲಿ? ಈಗ ಅವಳು ಬೇಡ ಅಂತ ಹೇಳಿದ್ರು ಕೂಡ ಮತ್ತೆ ಬಂದು ಸಾಯಿಸ್ತಾರೆ ಅಂದ್ರೆ ಅದು ಎಷ್ಟು, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಬಟ್ ಅವ್ರು ಲವ್ ಮಾಡಿದಾರ ಅದೇನೋ ನಮಗೇನೋ ಗೊತ್ತಿಲ್ಲ. ಬಟ್ ಆದರೂ ಸಾಯಿಸೋ ಮಟ್ಟಿಗೆ ಹೋಗ್ಬಾರ್ದಾಗಿತ್ತು. ಏನೇ ಆಗಲಿ ಕುತ್ಕೊಂಡು ಮಾತಾಡ್ಬೋದಾಗಿತ್ತು. ಇಲ್ಲ ಏನೋ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರೆ ಏನಾದ್ರು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ಏನೋ ಸರಿ ಮಾಡೋರು. ಬಟ್ ಆದರೂ ಆ ಥರ ಸಾಯಿಸೋ ಮಟ್ಟಿಗೆ, ಅದು ಒಂಬತ್ತು ಸರಿ ಚಾಕುವಿಂದ ಚುಚ್ಚಿರೋದ್ರಿಂದ.
ಹಾ, ಅದೇ ಈಗ ಅದೇ ರೀತಿಯಲ್ಲಿ ನೋಡೋದಾದ್ರೆ ಒಂಬತ್ತು ಸರಿ ಚುಚ್ಚೋದು ಅಷ್ಟು ಈಸಿ ಅಲ್ಲ, ಮೆಂಟಲಿ ಅಷ್ಟು ಪ್ರಿಪ್ರೇಷನ್ ಇರಬೇಕು.
ಹೌದು.
ಸೊ ಈ ಮೆಂಟಲ್ ಹೆಲ್ತ್ ಬಗ್ಗೆ ಅಥವಾ ಈಗಿನ ಜನ್ರೇಷನ್ ಅವರು ಯಾವ ರೀತಿ ಇದನ್ನ ಟ್ಯಾಕಲ್ ಮಾಡ್ಬೋದು? ಈಗ ಲವ್ ಬ್ರೇಕಪ್ ಆಯಿತು, ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಒಂದು ಸೋಷಿಯಲ್ ಕಾಸಲ್ಲಿ ಏನು ನಡೆಸಬೇಕು ಅಥವಾ ಮಾಹಿತಿ ಕೊಡಬೇಕು ಈಗಿನ ಯಂಗ್ ಜನ್ರೇಷನ್ಗೆ, ಸರ್ಕಾರ ಆ ರೀತಿ ಏನಾದರೂ ಒಂದು ಕ್ರಮ ಕೈಗೊಳ್ಬೇಕು ಅನ್ಸುತ್ತೆ?
ಹೌದು, ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮುಂದಿನ ಜನ್ರೇಷನ್, ಮುಂದಿನ ಹೆಣ್ಮಕ್ಳಿಗೂ ಹಿಂಗೆ ಯಾರು ಒಬ್ರು ಮಾಡಿದ್ರೆ ಯಾರು ತ ಇದು ಯಾರು ಕೇಳ್ತಾರೆ? ಅವಾಗಲೂ ಕೂಡ ಹಿಂಗೆ ಬರ್ಬಿಡುತ್ತೆ. ಇದೇ ಥರ ಎಷ್ಟೊಂದು ಕೇಸಸ್ಗಳಾಗಿದೆ. ಬಟ್ ಯಾರು ಏನು ಕ್ರಮನೇ ತಗೊಂಡಿಲ್ಲ. ಅವ್ನ ಕೈ ಕತ್ತರಿಸಿದ್ದಾರೆ, ಬಟ್ ಏನು ಪ್ರಯೋಜನ? ಅವ್ನ ಕೈ ಕತ್ತರಿಸಿದ್ರು ಆ ಹುಡುಗಿ ಜೀವ ವಾಪಸ್ ಬರಲ್ಲ. ಬಟ್ ಆದ್ರೂ ಅವ್ನಿಗೆ ಜೀವಂತವಾಗಿರಕ್ ಬಿಟ್ಟಿದ್ದಾರೆ. ಆದ್ರೂ ಅದು ತಪ್ಪು ಅನ್ಸುತ್ತೆ ನಮಗೆಲ್ಲ.
ಓಕೆ, ಈಗ ಫೈನಲಿ ಫಯಾಜ್ಗೆ ಏನ್ ಶಿಕ್ಷೆ ಕೊಡ್ಬೇಕನ್ಸುತ್ತೆ ನಿಮ್ಗೆ?
ಅದು ಸರ್ಕಾರನೇ ತಗೋಬೇಕು. ಯಾಕಂದ್ರೆ ನಾವೇನು ಹೇಳಕ್ಕಾಗಲ್ಲ ಅದ್ರ ಬಗ್ಗೆ ಇನ್ನ.
ನಿಮ್ಮ ಅಭಿಪ್ರಾಯ ಏನು?
ಅಂದ್ರೆ ಕ್ರೂರವಾಗೇ ಕೊಡ್ಬೇಕು. ಯಾಕಂದ್ರೆ ಒಂದು ಹೆಣ್ಣನ್ನ ಕೊಂದಿರೋನ್ಗೆ ಸುಮ್ಮನೆ ಬಿಡಬಾರ್ದು. ಯಾಕಂದ್ರೆ ಒಂದು ಹೆಣ್ಣು ಅಷ್ಟೇ ಕಷ್ಟಪಟ್ಟು ಅವ್ರ ಅಪ್ಪ ಅಮ್ಮ ಸಾಕಿ ಇಷ್ಟು ವರ್ಷ ಬೆಳೆಸಿದಾಗ ಅವಳಿಲ್ಲ ಅಂದಾಗ ಎಷ್ಟು ನೋವಾಗುತ್ತೆ, ಅದೆಲ್ಲ ಅವ್ರಿಗೂ ಅರ್ಥ ಆಗಬೇಕು. ಅದಕ್ಕೋಸ್ಕರ ಸರ್ಕಾರ ಏನು ತಗೊಳುತ್ತೆ ನೋಡಬೇಕು ನಿರ್ಧಾರನ.